ಲಾಸ್ಟ್ ಟೈಮ್ ನಾವು ಇರಲಿಲ್ಲ, ಬಟ್ ನಮ್ಮ ವಿಡಿಯೋ ಗಿಡಿಯೋ ಕೆಲವೊಂದು ಇದನ್ನು ನೋಡಿರೋದ್ರಲ್ಲಿ ಕೆಲವೊಂದು ಲಾಸ್ಟ್ ಇನ್ಸಿಡೆಂಟ್ ಆಗಿರೋದ್ರ ಬಗ್ಗೆ ನಾನು ಹೇಳ್ತೀನಿ. ಒಂದು, ಅದನ್ನು ಫಿರಂಗಿ ಎಬ್ಸಕ್ಕೆ ಹೋಗಿ ಲಾಸ್ಟ್ 2019 ಲಾಸ್ಟ್ ಆಗಿ ಲಾಸ್ಟ್ ಆಗಿ ಮೂರ್ನಾಲ್ಕು ಜನಕ್ಕೆ ಇಂಜುರೀಸ್ ಆಗಿದೆ, ಸಮಸ್ಯೆ ಆಗಿದೆ.
3 ವರ್ಷ ಆಯ್ತು. 3 ಇಯರ್ಸ್ ಆಯ್ತು ಅದು.
ಆ ಥರದ್ದು ಯಾವ್ದಾದ್ರು ಏನಾದ್ರು ಪ್ರಿಪರೇಷನ್ ಇದ್ದರೆ ದಯವಿಟ್ಟು ಆ ಥರಕ್ಕೆ ಅವಕಾಶ ಕೊಡೋಕೆ ಹೋಗಬೇಡಿ, ಅದನ್ನು ಎನ್ಕರೇಜ್ ಮಾಡೋಕ್ಕೆ ಹೋಗಬೇಡಿ. ಅದು ಮತ್ತೆ ಯಾವಾಗ ಏನಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಮತ್ತೆ ಏನಾದ್ರು ಬ್ಲಾಸ್ಟ್ ಆದರೆ ನಿಮ್ಮ ಕಮಿಟಿಗೂ ಕೆಟ್ಟ ಹೆಸರು, ಇದಕ್ಕೂ ಸಮುದಾಯಕ್ಕೂ ಕೆಟ್ಟ ಹೆಸರು ಬರುತ್ತೆ, ಏನಾದ್ರು ಇಂಜುರೀಸ್ ಇಂಜುರೀಸ್ ಆಗಿದ್ದಾದರೆ. ಅದಕ್ಕೆ ಆ ಥರದ್ದು ಏನಾದ್ರು ಪ್ರಿಪ್ರೇಷನ್ ಇದ್ದರೆ ನಿಮ್ಮಲ್ಲಿ ಅದನ್ನು ಯಾವುದಕ್ಕೂ ಅವಾಯ್ಡ್ ಮಾಡಿ, ಅದಕ್ಕೆ ಅವಕಾಶ ಕೊಡಬೇಡಿ.
ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಸರ್, ಆ ಟೈಮಿಂದ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಅದು ಆ ಟೈಮ್ ಮಾಡಿರ್ಬೋದು. ಈಗಲೂ ಯಾರು ಯೂತ್ಸ್ ಯಾರು ಬಂದು ಮಾಡೋಣ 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 ಅಂತೇಳಿ ಹೊಸ ಹೊಸ ಇನ್ನೋವೇಷನ್ ಐಡಿಯಾಗಳು ಬರ್ತವೆ, ಮಾಡ್ತಾರೆ. ಅಂಥದ್ದು ಇದ್ರೆ ಅದಕ್ಕೆ ಅವಕಾಶ ಕೊಡಬೇಡಿ ಅಂತ, ಅದಕ್ಕೆ ಅವಕಾಶ ಕೊಡಬೇಡಿ.
ಇಲ್ಲ ಸರ್, ಮಾಡಲ್ಲ.
ಆಮೇಲೆ ಎರಡನೇದಾಗಿ ಈ ಇದು ಏನು, ಈ ಬಾವುಟಗಳು, ದೊಡ್ಡ ದೊಡ್ಡ ಬಾವುಟಗಳು ಇಟ್ಕೊ ಬರ್ತೀರಿ, ಮೇಲ್ಗಡೆ ಲೈನ್ಗಳು ಹೋಗಿರ್ತದೆ, ಇದು ಕರೆಂಟ್ ಲೈನ್ ಇರ್ತದೆ. ಚೂರು ಹೆಚ್ಚು ಕಡಿಮೆ ಏನಾದ್ರು ಆಯ್ತು ಅಂದ್ರೆ ಕೆಲವು ಟೈಮ್ ಹಿಂಗೆ ಬೀಸ್ತಾ ಇರ್ಬೇಕಾದ್ರೆ ಲೈನ್ ಕಟ್ ಆಗ್ಬೋದು ಅಥವಾ ಟಚ್ ಆಗ್ಬೋದು, ವಿದ್ಯುತ್ ಅವಘಡಗಳು ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಪ್ರಾಬ್ಲಮ್ ಆಗುತ್ತೆ.
ಅಂಥದ್ದನ್ನು ನೀವು ಆ ಥರ ದೊಡ್ಡ ದೊಡ್ಡ ಬಾವುಟಗಳಿಗೆ ಅವಕಾಶ ಕೊಡ್ದಂಗೆ ನಿಮ್ಮ ಏನು ಆಚರಣೆ ಇದೆ ಅದನ್ನು ಸಿಂಪಲ್ಲಾಗಿ ದೊಡ್ಡ ಬಾವುಟ ಇಲ್ದಂಗೆ ಚಿಕ್ಕ ಚಿಕ್ಕ ಬಾವುಟಗಳು ಇಟ್ಕೊಂಡು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ತಾವು ಇನ್ಸ್ಟ್ರಕ್ಷನ್ ಕೊಡಬೇಕು.
ಆಯ್ತು.
ಎರಡನೇದು. ಮೂರನೇದು, ಇವತ್ತು 15ನೇ ತಾರೀಕು ಅವ್ರದ್ದು ಗಣಪತಿದು ಒಂದು ಮೆರವಣಿಗೆ ಇದೆ. ಅದು ನಿಮ್ಮ ಇಲ್ಲಿ Sharada talkies, bus stand, KRC circle, right turn ಬಂದು ಕಾಳಮ್ಮಗುಡಿ ಬೀದಿ, MG ರೋಡಲ್ಲಿ ಬರ್ತದೆ.
ಅಷ್ಟೇ ಸರ್, ಅಷ್ಟೇ. ಹೌದು.
ನಮ್ಮದು ಒಂದು ಏಕೆಂದರೆ ಈ ಬೇರೆ ಬೇರೆ ಟೈಮ್ ಇದ್ದರೆ ನೀವು ಡೆಕೋರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದು. ಅವತ್ತು ಅವ್ರ ಮೆರವಣಿಗೆ ಮುಗಿದ ತಕ್ಷಣ ಒಂದು ರಾತ್ರಿ ಒಂದು 9 ಗಂಟೆ ಒಳಗಡೆ ಮುಗೀತದೆ. ಆ ನಂತರ ಅವ್ರು ಎಲ್ಲಿ ಹೋಗ್ತದೆ ಅದು, ಆ ನಂತರ ಅಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ಬೇರೆ ಕಡೆ ಆ ರೂಟ್ ಅಷ್ಟು ರೂಟಲ್ಲಿ ಬಿಟ್ಬಿಟ್ಟು ಬೇರೆ ಕಡೆ ಮಾಡ್ಕೊಳ್ತಾ ಇರಿ.
ಸರಿ ಸರ್.
ಅವತ್ತು ನೈಟ್ ನಂತರ ನೀವು ಬೆಳಗ್ಗೆವರೆಗೂ ಟೈಮ್ ಇರುತ್ತೆ, ಆ ರೂಟಲ್ಲಿ ಡೆಕೋರೇಷನ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇ ನೀವು ಅಲ್ಲಿ ಮತ್ತೆ ಹಿಂದೆ 2 ವರ್ಷ ಅಡ್ವಾನ್ಸ್ ಆಗಿ ಕಟ್ಟಿರೋದು, ಅವ್ರು ಆ ಹೋಗೋ ಟೈಮಲ್ಲಿ ಏನಾದ್ರು ಒಂದು ಅವ್ರು ಬಾಟ ಬೀಸ್ಬೇಕಾದ್ರೆ ಮತ್ತೊಂದು ಏನೋ ಸಣ್ಣ ಪುಟ್ಟ ಇದಾಯ್ತು ಅಂದರೆ ಅದೇ ಕ್ಲಾಶಸ್ ಆಗೋ ಚಾನ್ಸಸ್ ಇರುತ್ತೆ.
14.
ಆ ರೂಟಲ್ಲಿ ನೀವು ಅವತ್ತು 15ನೇ ತಾರೀಕು ನೈಟು ನಂತರ ನೀವು ಡೆಕೋರೇಷನ್ ಮಾಡ್ಕೊಳ್ಳಿ. ಮರು ದಿವಸದವರೆಗೂ ನಿಮಗೆ ಟೈಮ್ ಇರುತ್ತೆ. ಉಳಿದ ಕಡೆ ಬೇಕಾದ್ರೆ ನೀವು ಅಡ್ವಾನ್ಸ್ ಆಗಿ ಬೇಕಾದ್ರೆ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ.
ಆಯ್ತು ಸರ್, ಆಯ್ತು. ಇದು ಶಾರದಾಡಿ ಜುಮ್ಮಾ ಮಸ್ಜಿದ್ ಇದೆ ನೋಡಿ ಸರ್, ಶಾರದಾಡಿ ರೋಡ್, ಮೇನ್ ರೋಡ್, ದೊಡ್ಡಪೇಟೆ.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ.
ಅದು 15ನೇ ತಾರೀಕಿಗೆ ಇವಾಗ ಲಾಸ್ಟ್ ಇರೋದು ಅದು ಗಣಪತಿದು.
ಅದೇ ಹೇಳ್ತಾರೆ.
ಆದ್ಮೇಲೆ ಅದೇ ಸರ್, ಅದೇ ಅದೇ ಅಲ್ಲಿ ಡೆಕೋರೇಷನ್ ಮಾಡ್ತೀವಿ. ಅದು ಕ್ಲಾಕ್, ಇದು ಕ್ಲಾಕ್ ಟವರ್ನಿಂದ ಆ ಕಡೆಯಿಂದ ಇದು ಜುಮ್ಮಾ ಮಸೀದ್ವರೆಗೂ 15 ನೈಟ್ ಮಾಡ್ಕೋಬೋದಲ್ಲ ನಾವು?
ಅದನ್ನ ಹೇಳ್ತಾ ಇರೋದು, ಅವ್ರ ಮೆರವಣಿಗೆ ಹೋದ್ಮೇಲೆ 15ನೇ ತಾರೀಕು
ಅದೇ ಅಲ್ಲ, ನಾನು ಹೇಳ್ತಾ ಇರೋದು ಅದು ಆದ್ಮೇಲೆ ಮಾಡೋದು, ಮಾಡ್ಕೋಬೋದು.
ಮಾಡ್ಕೊಳ್ಳೋದು ಮೆರವಣಿಗೆ ಹೋಗೋಕ್ಕಿಂತ ಮುಂಚೆ ಬೇಡ, ಆ ನಂತರ ಮಾಡ್ಕೊಳ್ಳಿ ಅಂತ.
ಆ ನಂತರ ಸರ್, 10 ಗಂಟೆ ಆದ್ಮೇಲೆ, 10-11 ಗಂಟೆ ಆದ್ಮೇಲೆ.
ನೈಟ್ ಟೈಮ್ ಎಲ್ಲ, ನೈಟ್ ಎಲ್ಲ ಟೈಮ್ ಇರುತ್ತಲ್ಲ, ನಮ್ಮ ಮಾಡ್ಕೊಳ್ಳೋದು ಅಷ್ಟೇ.
ಹಾಂ, ಅದೇ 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 ಮೇನ್ ರೋಡ್.
ಪ್ರೊಸೆಷನ್ ಹೋಗೋ
ಅವ್ರ.
ಮತ್ತೆ
ಎಲ್ಲ ಸಮುದಾಯದಲ್ಲೂ ಈ ಯೂತ್ಸ್ಗಳೇ ಸ್ವಲ್ಪ ಕಿರಿಕಿರಿ, ನ್ಯೂಸೆನ್ಸ್ ಆಗೋದು. ಸ್ವಲ್ಪ ಏಜ್ ಇದ್ದವರು ಸ್ವಲ್ಪ ತಾಳ್ಮೆ ಇರ್ತಾರೆ, ನೋಡ್ತಾರೆ, ಹೇಳ್ತಾರೆ, ಹೇಳಿದ್ ಕೇಳ್ತಾರೆ. ಬಟ್ ಯೂತ್ಸ್ ಯಾರ ಮಾತು ಯಾರು ಕೇಳೋ ಪರಿಸ್ಥಿತಿ ಇರಲ್ಲ. ಅದು ಎಲ್ಲ ಸಮುದಾಯದಲ್ಲೂ ಇದೆ ಅದು.
ಹೌದು ಸರ್.
ನೀವು ಸ್ವಲ್ಪ ಏನು ಹಿರಿಯರು ಇರ್ತೀರಿ, ಅವರು ನಿಮ್ಮ ಯೂತ್ಸಿಗೆ ಸ್ವಲ್ಪ ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇರ್ತದೆ. ಅಷ್ಟನ್ನ ಮಾಡಿ ಪೀಸ್ಫುಲ್ ಆಗಿ ಪ್ರೊಸೆಷನ್. ಏನಾರು ಆ ಥರ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದ್ರೆ ನಮ್ಮ ಪೊಲೀಸ್ ಗಮನಕ್ಕೆ ತಗೊಬನ್ನಿ. ಅಲ್ಲೇ ನೀವೇ ಡಿಸಿಷನ್ ತಗೊಳೋದಾಗಲಿ ಅಥವಾ ನಿಮ್ಮ ಸಮುದಾಯದವರೇ ಡಿಸಿಷನ್ ತಗೊಳೋದಾಗಲಿ ಅದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ಹಂತದಲ್ಲಿ ನಿಮ್ಮ ಹುಡುಗರನ್ನ ನೀವು ಕಂಟ್ರೋಲ್ ಮಾಡಿ. ಹಂಗೂ ಮೀರಿ ಏನಾದ್ರು ಇದಾಗ್ತದೆ ಅಂದರೆ ನಮ್ಮ ಗಮನಕ್ಕೆ ತಗೊಬನ್ನಿ, ನಾವು ಅದನ್ನು ಹ್ಯಾಂಡಲ್ ಮಾಡ್ತೀವಿ. ಓನ್ ಡಿಸಿಷನ್ಗೆ ನಿಮ್ಮ ಹುಡುಗರಿಗೆ ಯಾರಿಗೂ ಅವಕಾಶ ಕೊಡಬೇಡಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಇನ್ನು ನಮ್ಮ DSP ಸಾಹೇಬರು.
ಹೌದು ಸರ್.
ಎಕ್ಸ್ಪೀರಿಯನ್ಸ್ಗಿಂತ ಎಲ್ಲ ಈಗ ಸಾಹೇಬರಿಗೆ ಎಲ್ಲ ಡಿಸ್ಕಷನ್ ಮಾಡಿದ್ದಾರೆ ಮೊದಲೇ. ಇಲ್ಲಿ ಏನು ಯಾವ ಥರ 2 ವರ್ಷದಿಂದ ಯಾವುದೇ ರೀತಿಯಾದ ಇನ್ಸಿಡೆಂಟ್ ಇಲ್ಲ, ಏನಿಲ್ಲ. ಗಣೇಶನ ಹಬ್ಬನೂ ಚೆನ್ನಾಗಿ ನಡ್ಕೊಂಡು ಹೋಗಿದೆ ಖುಷಿಯಾಗಿ, ಮತ್ತು ಈದ್ ಮಿಲಾದು ಚೆನ್ನಾಗಿ ಖುಷಿಯಾಗಿ ನಡ್ಕೊಂಡು ಹೋಗಿದೆ. ನಮ್ದು ಏನು ಕನ್ಸರ್ನ್ ಏನಪ್ಪ ಅಂತಂದರೆ ಹಾನಿ ಆಗಬಾರ್ದು. ಹಾನಿ ಆಗಬಾರ್ದು ಅಂತಂದರೆ ಇಲ್ಲಿ ನಿಮ್ಮ ಕೋಲಾರದಲ್ಲಿ ಗೊತ್ತು, ಯಾವುದೇ ರೀತಿಯಾಗಿ ಹಿಂದೂ ಮುಸ್ಲಿಂ ಎಲ್ಲ ಅನ್ಯೋನ್ಯವಾಗಿ ಇದ್ದಾರೆ. ಹಾನಿ ಹೆಂಗಾಗ್ಬಾರ್ದು ಅಂತಂದರೆ ಈಗ ನಮ್ಮ ಇನ್ಸ್ಪೆಕ್ಟರ್ ಸರ್ ಹೇಳಿದರು, ಲಾಸ್ಟ್ ಟೈಮು ಅಮರ್ಪೇಟೆ ಸರ್ಕಲಲ್ಲಿ ಡಿಜೆ ಅಲ್ಲ, ಡಿಜೆದಲ್ಲಿ ಡಿಜೆ ನೀವು ಸೌಂಡ್ ಹಾಕಲ್ಲ, ಹಾಡು ಹಾಕ್ತೀರಾ. ಆ ಡಿಜೆ ಮೇಲೆ ಹತ್ತಿ ಒಬ್ರು ಬಾವುಟನ ಇದು ಮಾಡಿದ್ರು ಪೂರ್ತಿ. ಈ ಸಲ KEB ಅವ್ರಿಗೆ ಮಾತಾಡ್ಬಿಟ್ಟು ಲೈನ್ ತೆಗ್ಸಿದ್ವಿ.
ಹೌದು ಸರ್.
ಒಂದೊಂದ್ಸಲ ನಮಗೆ ಅದು ಗಮನಕ್ಕೆ ಇರಲ್ಲ ಈ ಥರ ಆಗ್ತದೇನ ಅಂತಂದು. ಯಾಕಂದ್ರೆ ಆ ಟೈಮಲ್ಲಿ ಅದಾಯ್ತು, ಸ್ಪಾರ್ಕ್ ಎಲ್ಲ ಬಂದ್ಬಿಡುತ್ತಲ್ಲಿ.
ಹೌದು ಸರ್.
ಮತ್ತೆ ಇದಾಯ್ತೆಲ್ಲ ಇದ್ರು ಲೀಡರ್ಸ್ಗೆಲ್ಲ ಹೇಳ್ಬಿಟ್ಟು ಆಮೇಲೆ ಅವ್ರನ್ನ ಕೆಳಗಡೆ ಇಳಿಸಿ ಅದು ಮಾಡಿಸ್ತಾರೆ. ಅದು ಮಾಡ್ಕೊಳ್ಳಿ, ಏನೋ ಅದೊಂದು ನಿಮ್ಮ ಸಂಸ್ಕೃತಿಯ ಒಂದು ಸಂಕೇತ.
ಹೇಳೋಣ ಬಿಡಿ ಸರ್.
ನೀವೇನು ಅದ್ರಲ್ಲಿ ಖುಷಿ ಪಟ್ಟಿದ್ರಲ್ಲ ಪಡಿ. ಬಟ್ ಏನಂತಂದ್ರೆ ಅದು ಲೈಟ್ ಒಂದು, ಮತ್ತೆ ಈ ಕಡೆ ಹಿಂಗೆ ಅಡ್ಡ ತಿರುಗಿಸುವಾಗ ಬೇರೆಯವರಿಗೆ ನಮ್ಮ ಪೊಲೀಸರು ಹೊಡ್ಸ್ಕೊಂಡಿದ್ದಾರೆ, ಹಿಂಗೆಲ್ಲ ಆಗಿದ್ದಾವೆ, ಅದೊಂದು ಬೇಡ, ಅದಕ್ಕೋಸ್ಕರ ನಾವು ಹೇಳೋದು.
ತಿರುಗಿಸ್ ತೊಂದರೆ ಆಗಬಾರ್ದು. ಹೇಳೋಣ ಸರ್.
ಮತ್ತೆ ಇನ್ನೊಂದೇನಂದ್ರೆ ಈ ಹೋಗುವಾಗ ಎಲ್ಲರೂ ಪ್ರೊಸೆಷನ್ ಜೊತೆ ಹೋಗ್ತಾರೆ. ವಾಪಸ್ ಸರ್ ಹೇಳ್ದಂಗೆ ವಾಪಸ್ ಬರುವಾಗ ಒಂದು ರೂಟ್ ಲಾಸ್ಟ್ ಟೈಮ್ ಏನಾಗಿತ್ತು, ಕೆಲವೊಬ್ರು ಬೇರೆ ಬೇರೆ ಕಡೆಯಿಂದ ಬಂದರು, ಎಲ್ಲರೂ ಜೊತೆಗೆ ಬರಲಿಲ್ಲ. ಕೆಲವೊಬ್ರು ಅಲ್ಲೇ ಇದ್ರು, ಕೆಲವೊಬ್ರು ಮತ್ತೆ ಅಲ್ಲ ನಮ್ಗೆ ರೂಟು ಸಾಹೇಬ್ರ ಅದು DSP ಸಾಹೇಬ್ರು ಮಾತಾಡ್ತಾರೆ ಅದ್ರ ಬಗ್ಗೆ, ನಾನು ಹೇಳ್ತಾ ಇದ್ದೀನಿ ನೋಡಿದ್ದು. ಇಲ್ಲೇನು ಈ ಖಾನ್ ಸಾಬ್ ಮಸೀದಿ ಬರ್ತದಲ್ಲ, ಆ ಕಡೆಯಿಂದ ಕೆಲವೊಂದಿಷ್ಟು ಜನ ಬಂದರು.
ಹೌದು ಸರ್.
ಮತ್ತೆ ಅಮರ್ಪೇಟೆ ಸರ್ಕಲ್ ಅಲ್ಲ, ನಾನು ಹೇಳೋದು ನಿಮಗೆ ಈ ಯಾಕೆ ಅವ್ರು ಹೇಳಿದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಆ ಏರಿಯಾಗೆ ಹೋಗೋದು ಸರ್ ಅಷ್ಟೇ ಅದು. ಹೇಳಿ ಸರ್.
ವಾಪಸ್ ಬರುವಾಗ ಒಂದು ಈಗ ಅಮರ್ಪೇಟೆ ಸರ್ಕಲ್ ಬಂದು ಇಲ್ಲಿ ಬರೋದು ಅಂತ ಇಲ್ಲ, ನೀವು ಮೊದಲೇ ಈ ಥರ ಅಂತ ಹೇಳಿದ್ರೆ ನಾವು ಅಲ್ಲಲ್ಲಿ ಕೆಲವೊಬ್ಬ ಈ ಟ್ರಾಫಿಕ್ ಜಾಮ್ ಆಗ್ತದಲ್ಲ, ಎಲ್ಲ ಅಷ್ಟು ಜನ ಬಂದಾಗ ನಾವು ಮೆನ್ ಹಾಕೊಂಡು ನಾವು ಅದನ್ನ ಸೇಫ್ಟಿ ಮಾಡ್ಕೊಳ್ತೀವಿ. ಇನ್ನು ಬಾಕಿ ಬಿಟ್ರೆ ಇನ್ನೇನಿಲ್ಲ. ಇನ್ನ ಈ ಆ್ಯಕ್ಚುಲಿ
ಮೇನ್ ರೋಡ್ನಾಗ ಕಾಳಮ್ಮ ದೇವಸ್ಥಾನ ರೋಡ್ ಬರ್ತದಲ್ಲ ಸರ್, ಆ ಕಡೆ ಹವೇಲಿ ಮೊಹಲ್ಲಾಗ ಹೋಗ್ತಾರೆ, ದೇವಿಪೇಟೆಗೆ ಹೋಗ್ತಾರೆ, ಹಂಗೆ ಹೋಗೋದು ಸರ್ ಅಷ್ಟೇ.
ಲಾಸ್ಟ್ ಟೈಮ್ ಇದು ಬ್ಯಾನರ್ಸ್ ನಾವು ಯಾಕೆ ತೆಗೀರಿ ಅಂತೀವಿ ಅಂತಂದ್ರೆ ಲಾಸ್ಟ್ ಟೈಮ್ ಆಯ್ತು ಒಂದು ಎಲ್ಲಿ ಶಿವಗಿರಿ ಮಠದ ಹತ್ರ ಗಣೇಶದಿತ್ತು ಇದಾಗಿತ್ತು ಗೊತ್ತು.
ಹೌದು ಹೌದು ಸರ್, ಅದು ಸ್ಪಾರ್ಕ್ ಆಗಿದ್ದು.
ಅದೇನೋ ಲೈಟಿಂಗ್ಸ್ ಬಂದು ಹರಿದು ಬಿಟ್ಟಿತ್ತು ಅಲ್ವಾ?
ಹೌದು.
ನಾನು ಇವರಿಗೆಲ್ಲ ಹೇಳಿದೆ, ನೈಟ್ ಎಲ್ಲ ಕಟ್ಸ್ತಾ ಇದ್ರು, ದಯವಿಟ್ಟು ಹಿಂಗಾಗಿದೆ, ಹಿಂಗೆ ಬೇಡ ಅಂತ ಕೇಳಿದ್ರು ಮಾತು. ಅದು ಲೈಟ್ ಆಗಿ ಹರಿದಿದೆ ಅಂತ ನನಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ, ಅದು ಹುಡುಗರಿಗೆ ಗೊತ್ತಿದೆ.
ಹೌದು ಹೌದು.
ಅರ್ಥ ಆಯ್ತಾ? ಅವತ್ತು ಜನಕ್ಕೆ ಗೊತ್ತಿಲ್ಲ.
ಹೇಳಿದೆ, ನೀವು ಹೇಳಿದ್ರಿ ಅಂತ CMC ಅವ್ರಿಗೂ ಕರೆಸಿದ್ವಿ. ಈಗ ಅನಿಸ್ತದೆ ತಹಸೀಲ್ದಾರ್ಗೂ ಕರೆಸ್ಬೇಕಿತ್ತು.
ಬೇಡ ಸರ್.
ಅಲ್ಲಲ್ಲ, ಸಿಂಗಲ್ ವಿಂಡೋ ಅಂದರೆ ಅದೇ.
ಹೌದು.
ಈಗ ಏನಾಗುತ್ತೆ, ರೂಲ್ಸು ರೆಗ್ಯುಲೇಷನ್ ಚೇಂಜ್ ಆಗ್ತಾ ಆಗ್ತಾ ನೋಡಿ, ಈಗ ಅನ್ಸುತ್ತೆ ತಹಸೀಲ್ದಾರ್ನು ಬರೋಕೆ ಹೇಳಿದರೆ ಇಲ್ಲೇ ಚೆನ್ನಾಗಿರೋದು ಅಂತ. ಸೊ that ಎಲ್ಲ ಪ್ರಾಬ್ಲಮ್ಮು ಇಲ್ಲೇ ಸಾಲ್ವ್ ಆಗಿರೋದು.
ಸಾಲ್ವ್ ಆಗ್ತದೆ.
ಸೊ ಹಾಗಾಗಿ ಈಗ ನೆಕ್ಸ್ಟ್ ಟೈಮಿಂದ ಹಂಗೆ ಮಾಡಬೇಕು. ಈಗ ನೆಕ್ಸ್ಟ್ ತಹಸೀಲ್ದಾರ್ನು ಕರೆಸ್ಬೇಕು ಇಲ್ಲೇ ಅವರು. ಆಮೇಲೆ CMC ಅವರು, CMC commissioner ಅವ್ರ ರೆಪ್ರೆಸೆಂಟೇಷನ್ ಬಂದಿದ್ದಾರೆ ಅವರು. ಸೊ ಇದೆಲ್ಲ ಇಂಪ್ರೂವೈಸೇಷನ್ಸ್. ಬಟ್ ಏನಿದ್ರು ಹಬ್ಬ ಹಬ್ಬನೇ. ಗಣಪತಿ ಆಲ್ಮೋಸ್ಟ್ ಮುಗಿಸ್ತಾ ಇದ್ವಿ. 15ನೇ ತಾರೀಕು ಇನ್ನೊಂದು ಮೇಜರ್ ಒಂದು ಪ್ರೊಸೆಷನ್ ಇದೆ. ಅದು ಮುಗಿದೋದ್ರೆ ನೆಕ್ಸ್ಟ್ ಇರೋದೇ ಈದ್ ಮಿಲಾದ್. ಈದ್ ಮಿಲಾದ್ ಆದ ತಕ್ಷಣ ಇನ್ಯಾವುದು ಫೆಸ್ಟಿವಲ್ಸು ಪ್ರೊಸೆಷನ್ ಆಗಲಿ ಏನೂ ಆಗಲಿ ಇಲ್ಲ. ಸೊ ಇದೇನಾಗುತ್ತೆ, ಈ ಗಣಪತಿ ಹಬ್ಬ ಆಮೇಲೆ ಈದ್ ಮಿಲಾದು ಏನಿದೆ, ಇದು ನೆಕ್ಸ್ಟ್ ಇಯರ್ ಒಂದು ವರ್ಷ ಹೆಂಗೆ ಶಾಂತಿ ಯುತವಾಗಿರ್ತೀವೋ, ಶಾಂತಿ ಹೆಂಗೆ ಕಾಪಾಡ್ತೀವೋ ಅನ್ನೋದು ಮೇಲೆ ತುಂಬ ಡಿಪೆಂಡ್ ಆಗುತ್ತೆ. ಯಾಕಂದರೆ ಈಗ ನೋಡಿ, ನೆಕ್ಸ್ಟ್ ಈ ಸತಿ ಮಿಲಾದ್ ಈಗ ಸೆಪ್ಟೆಂಬರ್ 16 ಬಂದಿದೆ. Next it will be September 2ನೇ ತಾರೀಕು, 1ನೇ ತಾರೀಕು ಇರ್ತದೆ.
ಮೂರಿಗೆ ಬರ್ತದೆ.
2 3ಕ್ಕೆ ಬರ್ತದೆ. ಇಲ್ಲಿ ಗಣಪತಿ 7ಕ್ಕೆ ಇರ್ತದೆ, 7, 8, 9ಕ್ಕೆ ಇರ್ತದೆ. ಸೊ ಅದು ಮುಂಚೆ ಬರ್ತದೆ.
ಮುಂಚೆ ಬರ್ತದೆ ನಮಗೆ.
ಸೊ ಇದು ಹೆಂಗಾಗುತ್ತೆ, ಮುಂಚೆ ಬಂದಾಗ ಏನಾಗುತ್ತೆ, ಅವ್ರು ನಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ನೀವು ಅವ್ರನ್ನ ಅಬ್ಸರ್ವ್ ಮಾಡ್ತೀರಾ. ಆ ರೀತಿ ಆಗ್ಬಾರ್ದು. ಎಲ್ಲರೂ ಸಹಬಾಳ್ವೆಯಾಗಿ ಬದುಕ್ತಿರ್ಬೇಕಾದ್ರೆ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಕಟ್ಟಿದ್ರು, ಇವ್ರು 30 ದಿನ ಕಟ್ಟಿದ್ರು, ನಮಗೆ 8 ದಿನಕ್ಕೆ ತೆಗ್ಸಿದ್ರು, ಇವ್ರು ಒಂದ್ ದಿನಕ್ಕೆ ತೆಗ್ಸಿದ್ರು, ಇವೆಲ್ಲ ಏನಕ್ಕೆ ಬರಬೇಕು?
ಒಂದೇ.
ಎಲ್ಲ ಲೆಕ್ಕದಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರೆ, ಗೊತ್ತಾಯ್ತಾ? ಅದನ್ನ ಬಿಟ್ಬಿಟ್ಟು ನಾವು ಅವ್ರು 30 ದಿನ ಕಟ್ಟಿದ್ರು ನಮಗೆ ಅದೆಲ್ಲ ಅಲ್ಲ ರೀಸನ್. ಅದೆಲ್ಲ ಯಾವ ರೀತಿ ನಡೆಸಿದ್ವಿ, ಯಾವ ರೀತಿ ಆಚರಿಸಿದ್ವಿ, ಅದು ಇಂಪಾರ್ಟೆಂಟು. ಅದು ಬಿಟ್ಬಿಟ್ಟು ನಾವು ಅವ್ರು ಕಟ್ಟಿದ್ರು ಅಂತ ನಾವು ಒಂದು ತಿಂಗಳು ಕಟ್ಟಿ ಅವಶ್ಯಕತೆ ಇದೆಯಾ?
ಇಲ್ಲ ಸರ್.
ಯೋಚನೆ ಮಾಡಿ, ಅವಶ್ಯಕತೆ ಇದೆಯಾ? ಅದನ್ನ ಯೋಚನೆ ಮಾಡಬೇಕು. ಏನಿದೆ ಅಷ್ಟನ್ನ ಮಾಡಿದ್ರೆ ಸಾಕು. ಯಾವ ರೀತಿ ಇದೆ ಅದನ್ನು ಮಾಡಿದರೆ ಸಾಕು. ಅದನ್ನ ಬಿಟ್ಬಿಟ್ಟು ಬೇರೆಯವ್ರು ಮಾಡಿದರೆ, ಆ ರೀತಿ ಮಾಡಿದರೆ, ಅವ್ರು ಮಾಡಿದರೆ ಅಂತ ಇವ್ರು ಇವ್ರು ಮಾಡಿ, ನೆಕ್ಸ್ಟ್ ಮಿಲಾದೇ ಫಸ್ಟ್ ಬರ್ತದೆ, ಗಣಪತಿ ನೆಕ್ಸ್ಟ್ ಬರ್ತದೆ. ಈ ಮಿಲಾದ್ ಪ್ರೊಸೆಷನ್ ಆಗಿ 20 ದಿನಕ್ಕೆ ಗಣಪತಿ ಪ್ರೊಸೆಷನ್ ಇರ್ತದೆ. ಅವಾಗ See, this all is testing time. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಫಸ್ಟ್. ಅದನ್ನು ನಾವು ಪೇಷನ್ಸ್ ಆಗಿ ಸಮಾಧಾನವಾಗಿ ಯೋಚನೆ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ. ಸೊ ಹಾಗಾಗಿ ಅದನ್ನು ಆ ಕಡೆ ಸೈಡ್ ಇಡಿ. ನಿಮ್ಗೆ ಒಂದು ದಿನ ಬೇಕು, 2 ದಿನ ಬೇಕು, ಕಟ್ಕೊಳ್ಳಿ. ಅದೇನು ಫೀಸ್ ಕಟ್ತೀರಾ ಕಟ್ಕೊಳ್ಳಿ.
ಆಯ್ತು ಸರ್.
ಏನೇನು ಮಾಡ್ತೀರೋ ಪೊಲೀಸ್ ಸ್ಟೇಷನ್ ಇಂಟಿಮೇಷನ್ ಬರಬೇಕು, ಕಾಪಿ ಟು ನನ್ನ DSP ಬರಬೇಕು. ನಾಳೆನೇ ಆಗಲಿ ನಾಡಿದ್ದೇ ಆಗಲಿ ಟೈಮ್ ಇದೆ. ಅದಕ್ಕೋಸ್ಕರ ಇವತ್ತೇ ನಾನು ಮೀಟಿಂಗ್ ಮಾಡ್ತಾ ಇರೋದು.
ಸರಿ.
2 ದಿನ ಟೈಮಲ್ಲಿ ನೀವು 2 ದಿನ ಕಟ್ತಾರೆ ಡಿಸೈಡ್ ಮಾಡಿಕೊಂಡು ಇಂಟಿಮೇಷನ್ ನಮಗೆ ಕೊಡಿ. ತಹಸೀಲ್ದಾರ್ಗೆ ಕೊಡ್ತಾ ನಾವು NOC ಕೊಟ್ಟಿರ್ತೀವಿ, ಹೋಗಿ ಕೊಟ್ಬಿಟ್ಟು ಇಮಿಡಿಯೇಟ್ಲಿ ಪರ್ಮಿಷನ್ ತೊಗೊಳ್ಳಿ, ಗೊತ್ತಾಯ್ತಾ?
ಸರಿ ಸರ್.
ಅದನ್ನು ಮಾಡಿ ಏನು ಮಾಡಬೇಕು ಅಂತಿದ್ರೆ ಅದನ್ನು ಫಸ್ಟ್ ಆಫ್ ಆಲ್ ಇಂಟಿಮೇಷನ್ ಕೊಡಬೇಕು. ಅದನ್ನು ನಮ್ಮ ಬೀಟ್ ಅವ್ರಿಗೆ ಎಲ್ಲರಿಗೂ ಇಮಿಡಿಯೇಟ್ಲಿ ಹೇಳಿ, ಅಲ್ಲಿ ಯಾರಿಗೂ ಸಾರ್ವಜನಿಕವಾಗಿ ತೊಂದರೆ ಆಗೋದು ಬೇಡ. ಅದು ಫಸ್ಟ್ ಆಫ್ ಆಲ್, ಗೊತ್ತಾಯ್ತಾ? ಇದೊಂದು ಕ್ಲಾರಿಫಿಕೇಶನ್ ಆಗಿದೆ. ಇನ್ನೊಂದು, ಲಾಸ್ಟ್ ಇಯರ್ ನಾನು ವಿಡಿಯೋ ನೋಡಿದೆ, ಅದರಲ್ಲೇನಿದೆ, ಕತ್ತಿ ಹಿಡ್ಕೊಂಡು ಅದನ್ನು ಕುದುರೆ ಮೇಲೆ ಬರೋದು, ನಾನು ಅಲೋ ಮಾಡೋದು ಫಸ್ಟ್ ಆಫ್ ಆಲ್ ಹೇಳ್ಬಿಟ್ಟು. ಅದು ಕಟ್ಕೆದಿರುತ್ತೋ ಸ್ಟೀಲ್ದಿರುತ್ತೋ ಹಿತ್ತಾಳೆದಿರುತ್ತೋ ನನಗೆ ಗೊತ್ತಿಲ್ಲ, ಕತ್ತಿ ಇರೋದನ್ನು ಹಿಡ್ಕೊಂಬಂದ್ರೆ ನಾನು ಬಿಡೋದಿಲ್ಲ. ಫಸ್ಟ್ ಕಂಡೀಷನ್ ನಮ್ದು ಹೇಳ್ತಾ ಇರೋದು ಅದು ಇಲ್ಲ.
ಆಯ್ತು ಸರ್.
ಲಾಸ್ಟ್ ಟೈಮು ನಿಮಗೂ ಗೊತ್ತಿದೆ, ಯಾರಿಗೆ ಕೇಸ್ ಆಗಿದೆ ಅವ್ನು ಇದೆಯಾ ಇದನ್ನೆಲ್ಲ ಗೊತ್ತಿಲ್ಲ, ಒಬ್ಬನ ಕೇಸ್ ಹಾಕಿದ್ದಾರೆ ಲಾಸ್ಟ್ ಇಯರು. ಅವನ ಕತ್ತಿ ಹಿಡ್ಕೊಂಡಿರೋದನ್ನು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಮಾಡಿ ಅವನ ಸುಮ್ಮನೆ ಕೇಸ್ ಆಗಿದೆ.
ಕೇಸ್ ಆಯಿತು.
ಹೌದ್ ತಾನೇ? ಅದು ಗೊತ್ತೇ ಇದೆ ಎಲ್ಲರಿಗೂ.
ಹೌದು ಸರ್, ನಾವೇ ಬೇಲ್ ಕೊಟ್ಟಿದ್ದು.
ಸೊ ಹಂಗಾಗಿ ನಾವು ನೋಡಿ ಇಲ್ಲೇ ಇದ್ದಾನೆ, ಬೇಲ್ ಕೊಟ್ಟಿದ್ದಾನೆ ಅಂದರೆ ಅರ್ಥ ಏನು ಈಗ. ಸೊ ಹಂಗಾಗಿ ಅದೇನಾಯ್ತು, ಈಗ ಕೇಸ್ ಆಯಿತು. ಸೊ ಅದನ್ನೂ ಇಲ್ಲ. ನೀವು ಏನು ಬ್ಯಾನರ್ ಬಂಟಿಂಗ್ ಹಾಕ್ತೀರ, ಆ ಕತ್ತಿ, ಆ ಗುರಾಣಿ ಗಿರಾಣಿ ಏನೂ ಇರಬಾರ್ದು.
ಆಯ್ತು ಸರ್.
ಅದು ಸೆಕೆಂಡ್ ಕಂಡೀಷನ್, ಗೊತ್ತಾಯ್ತಾ?
ಓಕೆ ಸರ್.
ಈ ಕಂಡೀಷನ್ಸ್ ನೋಟ್ ಮಾಡ್ಕೊಳ್ಳಿ ನೀವು. ನೋಟ್ ಮಾಡಿಕೊಂಡು ಅದನ್ನು ತೊಗೊಂಬಂದು ನಮ್ಮ ಟೌನ್ ಇನ್ಸ್ಪೆಕ್ಟ್ರು, ಗಲ್ಪೇಟೆ ಸಬ್ ಇನ್ಸ್ಪೆಕ್ಟರ್ಗೆ ಇಬ್ರಿಗೂ ಕೊಡಿ. ಅದು ಕಾಪಿ ನಮಗೊಂದು ಹಾಕಿ, ಗೊತ್ತಾಯ್ತಾ? ಏನೇನು ಮಾಡ್ತೀರಾ ಅದು ಇಂಪಾರ್ಟೆಂಟ್. ಇವೆಲ್ಲ ಯಾವುದಕ್ಕೂ ಆಸ್ಪದ ಇಲ್ಲ. ಬೇರೆ ಡೆಕೋರೇಷನ್ 2 ಕೋಟಿ ಮಾಡ್ಕೊ, ನಾನು ಕೇಳಲ್ಲ, ಗೊತ್ತಾಯ್ತಾ? ಡೆಕೋರೇಷನ್ ಮಾಡ್ಬೇಕಾದ್ರೆ ಎಲ್ಲರೂ ಸಹಬಾಳ್ತ್ವ ಅಂತ ಒಪ್ಕೊಂಡ್ಮೇಲೆ ಎಲ್ಲರೂ ಬೇರೆಯವ್ರು ನೋವಾಗ್ದಂಗೆ ನೋಡ್ಕೊಳ್ಳೋದು ನಮ್ಮ
ಸರ್, ಈ ಥರ ಕಟ್ಬೋದಾ? ಫ್ಲಾಗ್ ಫ್ಲಾಗ್ ಅದಕ್ಕೆ ಪರ್ಮಿಷನ್ ತಗೋಪ್ಪ ನೀನು.
ಓಕೆ. ಸೊ ಹಾಗಾಗಿ ಅದನ್ನು ನೋಡಿ, ಅದನ್ನೇನಿದೆಯಲ್ಲ, ಈಗ ನೀವು ನೆಕ್ಸ್ಟು 7:30ಗೆ ಒಂದು ಮೀಟಿಂಗ್, ಈಗ ಸದರ್ ಸಾಹೇಬ್ರು ಹೇಳಿದ್ರು 7:30 ಮೀಟಿಂಗಲ್ಲಿ ಇವೇನು ಹಾಕ್ತಿರಲ್ಲ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಫಸ್ಟ್. ನೀವು ಎಕ್ಸ್ಪ್ಲೇನ್ ಮಾಡಲಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ ಬೇರೆಯವ್ರಿಗೆ? ಹೆಂಗೆ ಗೊತ್ತಾಗುತ್ತೆ? ಏನೇ ಇದ್ರು ಏನಿದೆ ಅದನ್ನು ಒಳಗಡೆ ಇರೋದನ್ನ ಹಂಚ್ಕೋಬೇಕು, ಒಳಗಡೆ ಇರೋದನ್ನ ನೀವು ಎಕ್ಸ್ಪ್ಲೈನ್ ಮಾಡಬೇಕು. ಅವಾಗಲೇ ಬೇರೆ ಜನರಿಗೆ ಗೊತ್ತಾಗೋದು. ಇಲ್ಲಾಂದ್ರೆ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗುತ್ತಾ?
ಇಲ್ಲ.
ಏನಪ್ಪ ಗೊತ್ತಾಗುತ್ತೆ ಯಾರಿಗಾದ್ರೂ? ಇಲ್ಲ. ತಮ್ಮ ಪರಿಚಯ ಆಗಿಲ್ಲ, ಹೇಳಿದ್ರು ನೋಡಿಲ್ಲ. ಸೊ ಈಗ ಇದು ಬೆಸ್ಟ್.